ಎಷ್ಟೊಂದು ಬಾರಿ MLA ಕೂಡ ಅಸಹಾಯಕತೆ ವ್ಯಕ್ತಪಡಿಸಿದ್ರು ಸರ್, ರಾಜ್ಯ ಸರ್ಕಾರದಿಂದ ಅಭಿವೃದ್ಧಿಗೆ ಸಹಕಾರ ಸಿಗ್ತಾ ಇಲ್ಲ ಅಂತ. ಅದನ್ನ ನೋಡಿ ಕೇಂದ್ರ ಸರ್ಕಾರ.
ಇಲ್ಲ, ಇದು KR ಪೇಟೆ ಕ್ಷೇತ್ರದ ಶಾಸಕರು ಒಬ್ಬರ ಸಮಸ್ಯೆ ಅಲ್ಲ, ಕಾಂಗ್ರೆಸ್ ಶಾಸಕರುಗಳೇ ಇದರ ಬಗ್ಗೆ ಹಲವಾರು ರೀತಿಯ ಒಂದು ರಾಜ್ಯದ ಸರ್ಕಾರಗಳ ನಡವಳಿಕೆ ಬಗ್ಗೆ, ಅವರವರ ಕ್ಷೇತ್ರಗಳಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಕಾಂಗ್ರೆಸ್ ಶಾಸಕರೇ ಮಾತನಾಡ್ತಾರೆ. ಬರೀ ಇಲ್ಲಿ KR ಪೇಟೆ ಶಾಸಕರು ಒಬ್ಬರ ಸಮಸ್ಯೆ ಅಲ್ಲ, ಇಲ್ಲಿ ಇಡೀ ರಾಜ್ಯದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ. ಈಗ ಇವರು ಪ್ರತಿನಿತ್ಯ ನಮ್ಮ ಹಳ್ಳಿಯ ಜನ ಹೋದರೆ ಪ್ರಶ್ನೆ ಮಾಡ್ತಾರೆ, ನಾವೇನು ಉತ್ತರ ಕೊಡೋದು ಅಂತಕ್ಕಂಥದ್ದು ಶಾಸಕರುಗಳು ಚರ್ಚೆ ಮಾಡೋದೇನಿದೆ. ಸರ್ಕಾರ ಹಣ ಕೊಟ್ಟರೆ ತಾನೇ ಇದೆಲ್ಲ ಆಗೋದು. ಇವತ್ತು ಈ ಸರ್ಕಾರ ಗ್ಯಾರಂಟಿಯ ಭಜನೆಗಳನ್ನು ಏನು ಮಾಡ್ತಾ ಇದ್ದಾರೆ. ನಾನು ಗ್ಯಾರಂಟಿ ಕಾರ್ಯಕ್ರಮದ ಬಗ್ಗೆನೂ ಲಘುವಾಗಿ ಮಾತನಾಡಲ್ಲ, ನಾನು ಅದ್ರ ಬಗ್ಗೆನೂ ಲಘುವಾಗಿ ಮಾತಾಡಲ್ಲ. ಕೊಡಲಿಕ್ಕೆ ಅವಕಾಶ ಇದೆ. ನಮ್ಮ ರಾಜ್ಯ ನಾನು ವಿಶೇಷವಾಗಿ ಹೇಳ್ತಕ್ಕಂಥದ್ದು ಸಂಪತ್ತು ಭರಿತವಾದಂಥ ರಾಜ್ಯ ಇದು. ನಮ್ಮ ರಾಜ್ಯದಲ್ಲಿ ಹಣದ ಕೊರತೆ ಇಲ್ಲ, ಕೊರತೆ ಇರತಕ್ಕಂಥದ್ದು ಸರ್ಕಾರದ ಆಡಳಿತದಲ್ಲಿ. ಇವತ್ತು ಪ್ರತಿದಿನ ನೋಡ್ತಾ ಇದ್ದೀರಿ. ನಾನು ಈ ಸದ್ಯಕ್ಕೆ ಏನು ಈಗ ಚರ್ಚೆ ಮಾಡಲಿಕ್ಕೆ ಹೋಗಲ್ಲ, ಸಂಕ್ರಾಂತಿ ಕಳೆಯಲ್ಲಿ ಚರ್ಚೆ ಮಾಡೋಣಂತೆ. ಇವತ್ತು ಯಾವ ರೀತಿಯಲ್ಲಿ ಹಲವಾರು ಪ್ರಕರಣಗಳಲ್ಲಿ ಆತ್ಮಹತ್ಯೆಗಳು ಶರಣಾಗ್ತಕ್ಕಂಥ ಒಂದು ಪರಿಸ್ಥಿತಿಗಳನ್ನು ಕಾಣ್ತಾ ಇದ್ದೀರಿ. ಅದು ಯಾವ ರೀತಿ ಅದನ್ನು ಅದರ ಬಗ್ಗೆನೇ ರಾಜಕೀಯವಾಗಿ ಚರ್ಚೆಗಳು ನಡೀತಾ ಇರತಕ್ಕಂಥದ್ದೇನಿದೆ, ಇದು ಆಡಳಿತ ಅನ್ನೋದು ರಾಜ್ಯದಲ್ಲಿ ಇದೆಯಾ ಅನ್ನೋದು ಮುಖ್ಯ, ಇಲ್ಲಿ ಸರ್ಕಾರ ಅನ್ನೋದು ಇದೆಯಾ ಅನ್ನೋದು.